ನಮ್ಮೊಳಗೆ ಬಂದಿದ್ದ ನಮ್ಮಲ್ಲಿರೋ ಅಹಂಕಾರ ಆಗಿತಾ ಕರ್ಮياتತಾ ಹೋದಾಗ ದೇವ ಶುದ್ಧಿ ಅದು ಬಹುಳ ಬಹುಳ ಚೀಲಿಸ್ತ ಒಂದು ಶರೀರ ಬೆಳೆದಷ್ಟು ಆಹಂಕಾರ ದೇಹ ಅಂತ ಹೇಳ ನೇರ اندرಿಂದ ಬೆಳೆಯುತ್ತೆ ಶರೀರದಲಿ ಈ ಶರೀರದಲ್ಲಿ ಆತ್ಮ ಸಾದನೆ ಸುಖイೀತಿ ದೇಹದಲ್ಲಾಗೋದಿಲ್ಲ ದೇಹ ಬೆಳೀತಾ ಇರುತ್ತೆ ಕಾಮಕ್ರೋದ ಲೋಬ ಮೊಹಮ್ಮದ ಮತ್ಸರಗಳೆಲ್ಲ ಬೆಳೀತಾ ಇರುತ್ತೆ ಅದಕ್ಕೆ ಚಿಕ್ಕ ವಯಸ್ಸಲ್ಲಿ ತುಂಬಾ ಕಷ್ಟ ಅದು ಅದಕ್ಕೆ ವಿವೇಕಾನಂದರಿಗೆ ದೇಹದಲ್ಲೇ ಆಧ್ಯಾತ್ಮಿಕ ಸಾಧನೆ ಮಾಡಿದ್ರು ದೇಹದ ಎಲ್ಲ ಐದು ಎನಿ ಶತ್ರುಗಳನ್ನ ಕೊಂದುಕೊಂಡು ಆಧ್ಯಾತ್ಮಿಕ ಸಾಧನೆ ಮಾಡಿದ್ರು ಶಂಕರಾಚಾರ್ಯರು ಮತ್ತೆ ವಿವೇಕಾನಂದರು ಅದಕ್ಕೆ ಅವರಿಗೆ ಸಿಕ್ಕಾಪಟ್ಟೆ ಕಷ್ಟ ಅದೇ ಮೂವತ್ತೆರಡು ನಲವತ್ತು ವರ್ಷದಲ್ಲಿ ಫಿನಿಶ್ ಆಗುತ್ತೆ ಕಂಪ್ಲೀಟ್ ಆಗುತ್ತೆ ಅವ್ರ ಲೈಫ್ ಯಾಕಂದ್ರೆ ಸಾಧನೆ ಅಪ್ರತಿಮವಾಗಿರುತ್ತೆ ದೇಹ ಫೈಟ್ ಶಿವಾಜಿ ಮಹಾರಾಜರು ಅಷ್ಟೇ ಅವರು ಆಧ್ಯಾತ್ಮಿಕ ಸಾಧಕರೇ ಐವತ್ತು ವರ್ಷದಲ್ಲಿ ಮುಗಿಸ್ಬಿಟ್ಟು ಅದೇ ನಾವು ಇವು ನಾವು ಕತ್ತೆ ವಯಸ್ಸಾಗಿದೆ ಐವತ್ತು ವರ್ಷ ಎಲ್ಲ ಕಾಮಕ್ರೋಧ ಮತ್ಸರಗಳನ್ನೆಲ್ಲ ನೋಡಿ ಐವತ್ತು ವರ್ಷದ ನಂತರ ಆಧ್ಯಾತ್ಮ ಅಂದ್ರೆ ಇದು ಕ್ಷೀಣಿಸ್ಬಿಟ್ಟಿದೆ ಅವರು ಅದಷ್ಟು ಕಡೆ ಕಾಮಕ್ರೋಧಗಳು ಸತ್ಯವೇ ಈಗ ಸಾಧನೆ ಮಾಡೋದು ಅದು ಅಂತ ಗ್ರೇಟ್ ಅಲ್ಲ ಅದು ನ್ಯಾಚುರಲ್ ಇವಾಗ ಆಧ್ಯಾತ್ಮಿಕ ಸಾಧನೆ ದೇವರನ್ನು ಮೀಟ್ ಮಾಡೋದು ಈಸಿ ಯಾಕಂದ್ರೆ ನಮ್ಮ ಹತ್ರ ಹೆಣ್ಣು ಮೀಸಲಿ ಇಲ್ಲ ಕೆಲವರು ಏನು ಮೀಟ್ ಬರ್ತಾರೆ ತೊಂಬತ್ತು ವರ್ಷದಲ್ಲಿ ಕೂಡ ಆಸೆ ನಮ್ಮ ಮನೆ ಆಗಿರ್ಬೇಕು ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ದೇವರೇ ಮುಂತ ಹೇಳೋದು ಅಂಗಡಿಯಲ್ಲಿ ಕೂತ್ಕೊಳ್ಬೇಕು ಕಲ್ಲೇ ಕೂತ್ಕೊಳ್ಬೇಕು ತೊಂಬತ್ತಲ್ಲ ನೂರ ವರ್ಷದವರೆಗೂ ಇರುತ್ತೆ ಅಂದ್ರೆ ಅವರಿಗಿಂತ ನಾವು ಅದೃಷ್ಟ ಅಂತ ಇಷ್ಟು ಬಾರಿ ಆದ್ರೂ ದೇಶ ದೈವ ದೇಹ ಅನ್ನೋದನ್ನ ಅರ್ಥ ಮಾಡಿಕೊಂಡು ಬೆಳೀತಾ ಇದೀವಲ್ಲ ಅದು ಮತ್ತೆ ಇರುವೆ ಅಧ್ಯಾತ್ಮ ಮನುಷ್ಯನಿಗೆ ಮಾತ್ರ ಅಲ್ಲ ಮೀನಿಗೂ ಇರುತ್ತೆ ಮೀನು ಆಮೆ ಎಲ್ಲದಕ್ಕೂ ಇರುತ್ತೆ ಫೀಲಿಂಗ್ಸ್ ಇರುತ್ತೆ ನೀವು ಡಿಸ್ಕವರಿ ಚಾನಲ್ ನೋಡೋದು ಎಷ್ಟು ಸಲ ಅನ್ಸುತ್ತೆ ಪ್ರಾಣಿಗಳಿಗೆ ಫೀಲಿಂಗ್ಸ್ ಇರುತ್ತೆ ಕೋತಿ ಮರಿನ ಅವರ್ತನೆ ಹುಟ್ಟಿರೋ ಮರಿನ ಚಿರತೆ ಸಾಕತ್ತೆ ಆವಾಗ್ತಾನೆ ಹುಟ್ಟಿರುವ ಮೌಗಲಿಕತೆ ಏನದು ಮೌಗಲಿಕತೆ ಮನುಷ್ಯನ ಮಗಿಯನ್ನ ನರಿ ಸಾಕತ್ತೆ ಅಂದ್ರೆ ಯಾಕೆ ದೇವರು ಹುಟ್ಟಿದ ಮಗುವಿಗೆ ತೇಜಸ್ ಕೊಟ್ಟಿದ್ದಾರೆ ಅಂದ್ರೆ ಶತ್ರುಗಳು ಕೂಡ ದ್ವೇಷ ಮಾಡಬಾರ್ದು ಅಂತ ಶತ್ರುಗಳು ಕೂಡ ಶತ್ರುಗಳ ಮಗನ ಬುದ್ಧಿಸುವ ಕ್ರಿಯೇಟ್ ಮಾಡಿದ್ದಾರೆ ಮಗು ಅನ್ನುವುದು ತಿನ್ನಲಾರದ ಹಣ್ಣು ಬಾಲು ರುಚಿ ಅಂತ ಆ ಮಗು ಆಗ್ಬೇಕು ನಾವು ಮುದುಕರಾದರೂ ಚರ್ಮ ಮುದುರುಗಟ್ಟು ನಮ್ಮಲ್ಲಿ ಆ ಮುಗ್ಧತೆ ಕಾಣು ಜನ ಹತ್ರ ಬಂದು ಕೂತ್ಕೊಂಡು ಅದು ಅವಧೂತ ಲಕ್ಷಣ ಅದು ಎಲ್ಲರ್ಗು ಬರುತ್ತೆ ಸುಮ್ಮನೆ ಆಸೆ ಕೊಂದ್ಬಿಟ್ಟು ನಾನು ಅವಧೂತ ಆಗ್ಬೇಕು ಅಂದ್ರೆ ಆಗೋದಿಲ್ಲ ಅದು ಅದನ್ನ ಕಂಟಿನ್ಯೂಸ್ ಹೊಡೆದು ಹೊಡೆದು ಒಡೆದು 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 ಕರಾಟೆ ತರ ಅಭ್ಯಾಸ ಗಟ್ಟಿ ಮಾಡ್ಕೊಂಡು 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 ಈ ಕರಾಟೆ ಶಾರೀರಿಕ ವಿದ್ಯೆ ಆದರೆ ಆಧ್ಯಾತ್ಮ ಮಾನಸಿಕ ವಿದ್ಯೆ ಅದು ಅಲ್ಲಮರ್ಗೆ ಮತ್ತೆ ಗೋರಖನಾಥರಿಗೆ ಮಧ್ಯೆ ಅದೇ ಯುದ್ಧ ಆಗಿದ್ದು ಗೋರಖ ಮಾತ್ರ ಶರೀರ ಎಷ್ಟು ಗಟ್ಟಿ ಮಾಡಿದ್ರು ಅಂದ್ರೆ ಖಡ್ಗ ತಗೊಂಡು ಅವ್ರು ಹೊಟ್ಟೆಗೆ ಹೊಡೆದ್ರೆ ಖಡ್ಗ ತುಂಟಾಗಿರುತ್ತೆ ಅಲ್ಲಮರ ಮೃದುವಾದ ಹತ್ತಿ ತರ ಮೈ ತಗೊಂಡು ನಿಮ್ಗೆ ನೀವು ನೋಡೋಣ ಅಂತ ಹೇಳಿದ್ರೆ ಅಲ್ಲಮ್ಮರು ಹಿಂಗೆ ಜಾಲದಲ್ಲಿ ಕೂತ್ಕೊಂಡರೆ ಅವನು ಖಡ್ಗ ತಗೊಂಡು ಹಾಕಿದ್ರೆ ಆ ಕಡ್ಗ ಹೂವಿನ ಹಾರ ಆಗುತ್ತೆ ಇದು ಅಲ್ಲಮರ ಜೀವನದಲ್ಲಿ ಬರುತ್ತೆ ಅಲ್ಲಿ ಗೋರಖರು ಅಲ್ಲಮರಿಗೆ ನಮಸ್ಕಾರ ತಪ್ಪಾಯ್ತು ಸಾಧನೆ ಆಗಿರೋದು ನೀನು ಮೀನತಿ ಮತ್ತೆ ಮೀನು ಮತ್ಸ್ಯಾವತಾರಿ ವಿಷ್ಣುವಿನ ಅವತಾರ ಅಂದ್ರೆ ನುಂಗುವುದು ಅಂದ್ರೆ ಲೀನವಾಗುವುದು ಅಂತ ಅರ್ಥ ನುಂಗುವುದು ಅಂದ್ರೆ ಎಲ್ಲವನ್ನೂ ಲೀನವಾಗುವುದು ಲಿಂಗ ಅಂತ ಲಿಂಗ ನುಂಗು ಎರಡು ಒಂದೇ ನನ್ನ ನುಂಗುರು ಪ್ರೀತಿ ಮಾಡೋರು ಗಂಡನ ಅಂತಾರೆ ಹುಡುಗಾರು ಹುಡುಗಿ ಹತ್ರ ಹುಟ್ಟು ನಮ್ಗೆ ತಿಂದ್ಬಿಡುದು ಆಗ್ತಿಲ್ಲ ಅಂತ ಅದ್ರಲ್ಲಿ ನುಂಗು ಉಡು ಹಾಗೆ ತಾಯಿ ನಮ್ ತಾಯಿ ಸತ್ತೋದ್ರೆ ನಾನು ನಮ್ ತಾಯಿನ ಸ್ಮಶಾನ ಕಳಿಸೋದಿಲ್ಲ ತಾಯಿನ ನಾನು ತಿಂದು ಬಿಡ್ತೀನಿ ಅಂತಿದ್ದೆ ನಾನು ಯಾರಿಗೂ ಬಿಡೋದಿಲ್ಲ ರೂಮ್ ಲಾಕ್ ಮಾಡ್ಕೊಂಡು ನಮ್ ತಾಯಿನ ಅಂಗ ಅಂಗನು ತೆಗೆದು ನಾನು ತಿಂದ್ಬಿಡ್ತೀನಿ ಅದು ಪ್ರೀತಿ ನುಂಗು ಉಳ್ದು ಅಂದ್ರೆ ಪ್ರೀತಿ ನುಂಗಿಸ್ಕೊಳ್ಳೋದು ಅಂದ್ರೆ ಪ್ರೀತಿ ಎಲ್ಲಾ ಮಕ್ಕಳು ತಾಯಿನ ಹಂಗೆ ತಿಂದ್ಕೊಳ್ತಾರೆ ನಮ್ಮ ತಾಯಿ ನಾವು ಎಷ್ಟು ಇಷ್ಟಪಡ್ತೀನಿ ನಮ್ಮ ತಾಯಿ ಗಿಡ ತಿಂದು ಬಿಡ್ತೀನಿ ಯಾರಿಗೂ ಬಿಟ್ಕೊಳ್ಳೋದಿಲ್ಲ ಅನ್ನೋ ಭಾವನೆ ಪ್ರತಿಯೊಂದು ಬರ್ತದೆ ಆ ನುಂಗುವುದು ಅಂದ್ರೆ ಅತಿ ಶ್ರೇಷ್ಠ ಅಂತ ನುಂಗ ನೋವಿಲ್ಲ ನುಗ್ಗುದಾಗ ನೋವಾಗೋದಿಲ್ಲ ಟಫ್ ಅಂದೇ ಸಲ ಜಟರಿದ್ವಿ ಅದರೊಳಗೆ ಸೇರ್ಕೋತೀವಿ ನಾನು ನಿನ್ನೊಳಗೆ ಸೇರ್ತೀನಿ ಅನ್ನೋದು ನುಂಗು ಅದಕ್ಕೆ ನುಂಗು ಲಿಂಗ ಎರಡು ಲಿಂಗ ಅಂದ್ರೂ ಅಷ್ಟು ಜಗತ್ತನ್ನೇ ನುಂಗುವುದು ಅಂತರ್ಥ ಅದನ್ನ ಬ್ಲ್ಯಾಕ್ ಹೋಲ್ ಅಂತ ಹೇಳ್ತಾರೆ ಜಗನ್ಮಾತೆ ಶ್ರೀಮಾತೆ ಶ್ರೀಮಾತೆಯ ಬಿಂದು ಇದೆಲ್ಲ ನುಂಗುವುದು ನಮ್ಮನ್ನು ನುಂಗ್ತೇವೆ ಅದಕ್ಕೆ ಮತ್ಸಾವತಾರ ವಿಷ್ಣು ನುಂಗುವುದರ ಮುಖಾಂತರ ಜಗತ್ತಿನ ಬಂದ ನಾಲ್ಕು ವೇದಗಳನ್ನು ಕಾಪಾಡಿದ ಜಗತ್ತಲ್ಲಿರುವ ಎಲ್ಲ ಕಲ್ಮಶಗಳನ್ನು ನುಂಗಿದ್ದ ಎಷ್ಟು ಚೆನ್ನಾಗಿ ಬರೀತಾರೆ ಇವರೆಲ್ಲ ಅರ್ಥ ಬರ ಹೇಳಕ್ಕಾಗ ಅವ್ರು ಹೆಂಗ್ ಬರೆದರು ವಿಶಿಷ್ಟ ಎಲ್ಲ ನೀನ್ ಬಗ್ಗೆ ಬರೆದಿದೆ ಎಂತ ಮಹಾಪುರುಷ ವಾಜಿರಾಜರು ಆಕ್ಚುಲಿ ವಾಜಿರಾಜರು ಎಂತ ವ್ಯಕ್ತಿ ಅಂತ ಹೇಳೋದಕ್ಕೆ ಇದೊಂದು ಶ್ಲೋಕ ಸಾಕುಬ್ಬ ಏನೋ ಜೀವನದ ಸಾರ ಈ ಶ್ಲೋಕ ಇದನ್ನ ಸರಿ ಅರ್ಥ ಮಾಡ್ಕೊಂಡ್ರೆ ಜಡುಪಿ ಸಾವು ಅರ್ಧದ ಒಂಬತ್ತು ತಿಂಗಳು ಎಲ್ಲ ಇರೋ ಏ ಅಷ್ಟೆಲ್ಲದೆ ಕನಕದಾಸರು ಉಡುಪಿಗೆ ಯಾಕೆ ಹೋಗಿದ್ದು ಉಡುಪಿ ತಿರ್ಗಕ್ ಮುಂಚೆ ಉಡುಪಿಗೆ ಹೋಗಿದ್ದು ಯಾಕೆ ಕೃಷ್ಣನ ನೋಡಕ್ಕಲ್ಲ ಕನಕದಾಸರು ಕೃಷ್ಣ ನೋಡಕ್ ಹುಡುಗಿ ಯಾಕೆ ಹೋಗ್ತಾರೆ ಕನಕದಾಸರ ತೊರೆ ಮೇಲೆ ಕೃಷ್ಣ ಕೂತ್ಕೊತಿದ್ರು ದಿನ ಕನಕದಾಸ ತಿನ್ನಕ್ಕೆ ಬಿಡ್ತಿರ್ಲಿಲ್ಲ ಕೃಷ್ಣ ఎలా కల్స్కుంటా తారీకీ కనకదాసర హా ఉ కనకదా హుడ్గ్గ్ హో వారుజ్ నోడకే క్లాస్ మేట్ ఇప్ప దొడ్డవ్ ఆవ్ ఒందే వర్ష ఆగేట్ అబ్బురు క్లాస్ మేట్ ఇప్ప దొడ్డవ్ ఆ అల్బి వ్యసర కందుకూర్ నమ్ హా హ పక్కదా కందూర్ అల్లిబ్బు జాగి ಅಲ್ಲಿ ಓದಿದ ಫೀಲಿಂಗ್ ನೀವೆಲ್ಲ ಕಿತ್ತಡಿಗಳು ಸೇರಿದಾಗ ಮತ್ತೆ ಎಲ್ಲ ಒಂದ್ ಕಡೆ ಇನ್ನೊಂದ್ ಕಡೆ ಚರಣ ಬಂದ್ ಮಾಡಿ ಅಲ್ಲಿ ಸೇರಕ್ ಹೋದಾಗ ಕನಕದಾಸ ಯಾವಾಗಲೂ ಕೃಷ್ಣನ ತೊಡೆ ಮೇಲೆ ಕುಡಿಸಬಹುದು ಅಲ್ಲಿ ಜಾತಿ ವಾದಗಳು ತುಂಬಾ ಇತ್ತು ಆ ಕಾಲದಲ್ಲಿ ಆದ್ರೂ ಏನಾದ ವೇದ ಇವರು ವಾದಿರಾಜರು ಕನಕದಾಸನ ಸ್ನೇಹಿತಕ್ಕೆ ಮಠದಲ್ಲೂ ಕರ್ಕೊಳಕ್ಕಾಗಲ್ಲ ಅಂತ ಅವ್ರದ್ದೊಂದು ಗುಡ್ಸಲಿ ಹಾಕಿರ್ತಾರೆ ದೇವಸ್ಥಾನದಿಂದೆ ದೇವಸ್ಥಾನ ಅಂದ್ರೆ ಅವ್ರದ್ದು ಮಠ ಅದ ದೇವಸ್ಥಾನ ಇರ್ಲಿಲ್ಲ ಅಲ್ಲಿ ದೇವಸ್ಥಾನ ಇದ್ದಿದ್ರು ಅನಂತೇಶ್ವರ ಅಂತ ಶಿವ ಆಕರೆ ಚಂದ್ರಮೌಳೇಶ್ವರ ಚಂದ್ರಮೌಳೇಶ್ವರ ಅಂದ್ರೆ ಉಡುಪ ಅಂತ ಚಂದ್ರ ಚಂದ್ರನನ್ನು ತಲೆಯಲ್ಲಿ ಇಟ್ಟುಕೊಂಡವನು ಚಂದ್ರಮೌಳೇಶ್ವರ ಆತನನ್ನ ಉಡುಪ ಅಂತ ಕರಲಿ ಅಂದ್ರೆ ಉಡು ಅಂದ್ರೆ ಚಂದ್ರ ಚಂದ್ರನನ್ನು ಧರಿಸಿದವರು ಉಡು ಅಂತ ಉಡುಪ ಇರುವ ಜಾಗವನ್ನು ಉಡುಪಿ ಅಂತ ಕರೆದರು ಆ ಉಡುಪಿ ಪೂಜೆ ಆದಾಗ ಇಲ್ಲಿ ವೈಷ್ಣವ ಸಿದ್ಧಾಂತ ಬೆಳೀತು ಮಾತನಾಡಿದ ಮಧ್ವಾಚಾರ್ಯರಿಂದ ಆ ವೈಷ್ಣವನಿದ್ದು ಅನಂತೇಶ್ವರನಲ್ಲಿ ಅನಂತೇಶ್ವರನಲ್ಲಿ ಮಧ್ವಾಚಾರ್ಯರು ಆಗಿದ್ದು ಭಗವಂತನಲ್ಲಿ ಆ ಮಧ್ವಾಚಾರ್ಯರ ಫಿಲಾಸಫಿ ಓದ್ಕೊಂಡು ಇವರೆಲ್ಲ ಆ ಸರೋವರ ಉಡುಪಿ ಸರೋವರ ಅದರ ತಟದಲ್ಲಿ ಒಂದು ಮಠ ಮಾಡ್ಕೊಂಡಿರ್ತಾರೆ ಮಠ ಅಂತ ಒಂದು ರೂಮ್ ಇತ್ತು ಆ ರೂಮ್ ಅಲ್ಲಿ ವಿಗ್ರಹ ಇರುತ್ತೆ ಆ ವಿಗ್ರಹದೊಂದು ದೊಡ್ಡ ಕಥೆ ಇನ್ನೊಂದ್ಸಲ ಹೇಳ್ತೀನಿ ಅಲ್ಲಿ ತಿರುಗುವ ವಿಗ್ರಹ ಅದು ಆ ತಿರುಗುವ ವಿಗ್ರಹ ಹೇಗ್ ಬಂತು ದೊಡ್ಡ ಕಥೆ ಹೇಳ್ಬಿಡುತ್ತ ಯಾಕೆ ತಿರುಗ್ತಾ ಇದೆ ಆ ಮೂರ್ತಿ ಆ ಮೂರ್ತಿ ಮಾಡಿದ್ದ ವಿಶ್ವಕರ್ಮ ತಿರುಗುವ ಮೂರ್ತಿಯಿಂದ ಯಾವಾಗ ದ್ವಾರಕೆಯಲ್ಲಿ ಗೋದ ನಮ್ಮ ಕೃಷ್ಣನ ವಂಶದ ಹೆಂಡ್ ಆಗೋ ಸಮಯ ಕೃಷ್ಣಾವತಾರ ಸಮಾಪ್ತಿಯಾಗುವ ಸಮಯ ನಮ್ಮ ಸಾಂಬಾ ಅಂತ ಮಗ ಕೃಷ್ಣ ಸಾಂಬಾವತಿಯ ಮಗ ಸೇಮ್ ಪ್ರತಿ ಕೃಷ್ಣ ಇದ್ದಂಗೆ ಇರ್ತಾನೆ ಕೃಷ್ಣ ಇದ್ದಂಗೆ ಇರ್ತಾನೆ ನಮ್ಮ ಸಾಂಬ ಎಷ್ಟು ಈಕ್ವಲ್ ಆಗಿರ್ತಾನೆ ಅಂದ್ರೆ ಕೃಷ್ಣನ ಅಷ್ಟ ಮಹಿಷಿಯವರಿಗೆ ಡೌಟ್ ಇವನು ಕೃಷ್ಣನ ಅವನು ಕೃಷ್ಣನ ಹಂಗಿರ್ತಾನೆ ಕೃಷ್ಣನು ಅಷ್ಟು ಅರವತ್ತು ವರ್ಷ ಆದ್ರೆ ಹೆಂಗಾಗಿರ್ತಾನೆ ಅವ್ರ ಮಗು ಹೆಂಗಾಗಿರ್ತಾನೆ ಆದ್ರೆ ಗುಣ ಮಾತ್ರ ತಂದು ಇರುತ್ತಾ ಕೃಷ್ಣ ಎಷ್ಟು ಕಂಫರ್ಟಬಲ್ ಸಾಂಬಾ ಅಷ್ಟು ಡಿಸ್ಕಂಫರ್ಟ್ ಮೋಸ ವಂಚನೆ ಸತ್ಯ ಧರ್ಮ ಎಲ್ಲಾ ಇರುತ್ತೆ ಸಾಂಬನಲ್ಲಿ ತುಂಟತನ ಮೋಸ ಸುಳ್ಳು ಎಲ್ಲ ಇರುತ್ತೆ ಕೃಷ್ಣನ ಮಹಿಷಿಯರನ್ನೇ ಅವನು ಮೋಸ ಮಾಡ್ಕೊಗ್ತಾ ಇರ್ತಾನೆ ಕೃಷ್ಣ ಅನ್ಕೊಂಡು ಕೃಷ್ಣ ಅವನಿಗೆ ದೂರು ಹೋಗುತ್ತೆ ಅವಾಗ ಕೃಷ್ಣ ಅವನಿಗೆ ಚರ್ಮವ್ಯಾಧಿ ಬರಲಿ ಅಂತ ಶಾಪ ಗೊತ್ತ ಮಗನಿಗೆ ಅಚರ್ಮ ಸು ಕೆಟ್ಟಿರೋದು ನೋಡಿ ಏನು ಕೃಷ್ಣ ಅಲ್ಲ ಅಂತ ಗೊತ್ತಿದ್ದ ಅಂತ ಸಾಂಬನ ದಸೆಯಿಂದ ವಂಶದ ಆಗುವ ಸಂದರ್ಭ ಬರುತ್ತೆ ಅವನು ಋಷಿಮುನೆಗಳನ್ನ ರಹಿಸೋದು ಗರ್ಭದಲ್ಲಿ ಹೊಲಿಕೆ ಇಟ್ಕೊಂಡೋಗಿಟ್ಟು ನನಗೆ ಗರ್ಭ ಆಗಿದೆ ಯಾವ ಮಗು ಆಗುತ್ತೆ ಅಂತ ಹೇಳುದು ತಲೆ ಹಟ್ಟೆ ಮಾಡೋದು ಮಾಡಿದರೆ ಋಷಿ ನಿನ್ನ ಹೊಟ್ಟೆಯಲ್ಲಿ ಹೊಲಿಕೆ ಇದೆ ಅದೇ ನಿಮ್ಮ ವಂಶ ನಾಶ ಮಾಡುತ್ತೆ ಅಂತ ಹೇಳ್ತಾರೆ ಅಂತ ಸಂದರ್ಭ ಆ ಮನಕೆ ಚೂರು ಚೂರಾಗೋದು ಇವರು ಕುಡಿದು ಒಬ್ಬರನ್ನೊಬ್ಬರು ಹೊಡ್ಕೊಂಡು ಸಾಯೋದೆಲ್ಲ ಕೃಷ್ಣಾವತಾರ ಸಮಾಪ್ತಿ ಆ ಸಂದರ್ಭದಲ್ಲಿ ಅಂತ ಸಮಯ ನಡೀತಾ ಇರುತ್ತೆ ಕೃಷ್ಣನ ತಾಯಿ ದೇವಕಿ ಇನ್ನು ಜೀವಂತ ಆಗ್ತದೆ ಕೃಷ್ಣನ ಒಂದೊಂದು ಒಂದು ಕತೆ ಸುಮದನೇ ಸಾರಿ ನಮ್ಮ ಒಂದು ಕತೆ ಸಾಕಿರೋ ತಾಯಿ ಹೀಗಿರುವಾಗ ಆ ದೇವಕಿ ಮುಖ ಸಣ್ಣದಾಗಿರುತ್ತೆ ಹೋಗಿರ್ತದೆ ಸುಖನೇ ಇಲ್ಲ ಕೃಷ್ಣಂತ ಮಗ ಹುಟ್ಟಿದ್ರು ಆಕೆಗೆ ಬೇಸರ ಕೃಷ್ಣ ಹೋಗಿ ಕೇಳ್ತಾನೆ ಬಲರಾಮನ ಜೊತೆ ಅಮ್ಮ ನಿಮಗೆ ಆಕೆ ದುಃಖ ಅದಕ್ಕೆ ದೇವಕಿ ಹೇಳ್ತಾಳೆ ಬಲರಾಮಂತೆ ನೀವಿಬ್ರು ನನ್ನ ಮಕ್ಕಳಾದ್ರು ನಾನು ಇಷ್ಟು ಪಾಪಿಷ್ಟೆ ನಿಮ್ಮ ಬಾಲ್ಯವೇ ನೋಡ್ಲಿಲ್ಲ ನೀವೆಲ್ಲ ಗೋಕುಲದಲ್ಲಿದ್ರೆ ನಾನು ಜೈಲಲ್ಲಿದ್ದೆ ಆ ಕೊರಗಿದೆಯಪ್ಪ ನನಗೆ ನಿಮಗೆ ಸ್ತನ್ಯಪಾನ ಮಾಡಿಸ್ಲಿಲ್ಲ ನಾನು ಅಂತ ಹೇಳಿದಾಗ ಕೃಷ್ಣ ಅಷ್ಟೇ ತಾನೆ ಹೇಳಿ ಲಾಕ್ ಇಬ್ಬರು ಚಿಕ್ಕ ಚಿಕ್ಕಮುಖಾಗುತ್ತಾರೆ చిక్మక్కడి అమ్మ బాలకర ఆడతాయి అదన రుక్మిణి కీరుతాయి ఆ కృష్ణ బాల బాలరూప నోడి తు ఇష్టపడ్బుతాడు గలాటె మాబాద్ కృష్ణ అంత నన నిన్న బాల రూప బేకున్న నన్న నిర్ అది కృష్ణ విశ్వకర్మనన్న కరెంట్ ಬಲರಾಮ ಕೃಷ್ಣ ಇಬ್ಬರದು ಬಾಲರೂಪ ಮಾಡಿಸಿ ಅವರವರ ಇಂಟೀರಿಯರ್ ಕೊಡ್ತಾನೆ ಅದು ಬ್ರಹ್ಮಸ್ಥಾನದಲ್ಲಿ ಪ್ರತಿಷ್ಠೆ ಮಾಡ್ತಾರೆ ರುಕ್ಮಿಣಿ ಮನೆಯಲ್ಲಿ ಮಾಧವಪುರ ಅಂತ ಉಳಿಸ್ತಾರೆ ಅಲ್ಲಿ ಬ್ರಹ್ಮಸ್ಥಾನದಲ್ಲಿ ಇಟ್ಬಿಟ್ಟು ಮೂರ್ತಿ ಅವಳ ರುಕ್ಮಿಣಿ ಕಿಚನ್ ಬದ್ಲೇ ಕಿಚನ್ ಕಡೆ ತಿರ್ಬೋದು ಬಾತ್ರೂಮ್ ಓದ್ಲಿ ಬಾತ್ರೂಮ್ ಕಡೆತಿರ್ಬೋದು ಬೆಡ್ರೂಮ್ ಬದ್ಲೇ ಬೆಡ್ರೂಮ್ ಕಡೆದಿರ್ಬೋದು ಹಿಂಗೆ ಮನೇಲೆಲ್ಲಾ ಆ ಹುಡುಗಿ ಎಲ್ಲಿ ಸುತ್ತಾ ಇರ್ತದೋ ಕಡೆ ಸುತ್ತ ಮಾಡ್ಸಿರ್ತಾನೆ ತಿರುಗೋ ಕೃಷ್ಣ ಭಕ್ತಿ ಬೇಕಷ್ಟೇ ಭಕ್ತಿ ಇಲ್ಲ ತಿರುಗೋದಿಲ್ಲ ಹಂಗ ಮಾಡ್ಸಿರ್ತಾನೆ ಬಟ್ ಕೃಷ್ಣಾವತಾರ ಸಮಾಪ್ತಿ ಆದ ನಂತರ ಅರ್ಜುನನ್ನ ಕರೆಸಿ ರುಕ್ಮಿಣಿ ಅವ್ರನ್ನೆಲ್ಲ ಅಷ್ಟ ಮಹಿಷಿಯರ್ನ ನೀನು ಕರ್ಕೊಂಡು ಕರ್ಕೊಂಡೋಗ್ಬೋದು ಇಲ್ಲೆಲ್ಲ ತುಂಬಾ ರಕ್ತಪಾತ ಇದೆ ಎಂಡ್ ಆಗ್ತಾ ಇದೀನಿ ಅಂತ ಹೇಳಿ ಕಳಿಸಿದಾಗ ಅರ್ಜುನ ನಾನು ಹೋಗ್ತೀನಿ ಅಂತ ಹೇಳಿದಾಗ ದಾರಿ ಸಿವಿಲ್ ವಾರ್ಸ್ ನಡೀತಾರೆ ಅವರೆಲ್ಲ ಈ ಹೆಣ್ಣು ಮಕ್ಕಳನ್ನೆಲ್ಲ ರೇಗಿಸ್ತಾರೆ ಆಸ್ತಾಂತರ ಎಲ್ಲ ದಾಸಿಯರ ಸಮೇತ ಎಲ್ಲರನ್ನೂ ಅರ್ಜುನ ಕರ್ಕೊಂಡು ಹೋಗ್ತಾರೆ ಅವನೊಬ್ಬ ಗಂಡು ಮಿಕ್ಕಿರ ಅವಾಗ ಆ ಪುಂಡು ಹಾವಳಿ ಹಾವಲಿ ಮಾಡ್ತಾರೆ ಹಾವಣಿ ಮಾಡಿದಾಗ ಅರ್ಜುನ ಅವಿಲ್ಲೆ ಅವ್ರನ್ನ ನೋಡಪ್ಪ ಅವರು ಅರ್ಜುನನನ್ನೇ ಮಂಡಿಸಿ ಅವರು ಅರ್ಜುನ ಅಲ್ಲಿ ಮಹಾಭಾರತ ಕುರುಕ್ಷೇತ್ರ ಮಾಡಿದನು ನನ್ನಣ್ಣ ಇವರು ಇದು ಮಾಡಿದಾಗ ರುಕ್ಮಿಣಿ ಹೇಳ್ತಾರೆ ಅಲ್ಲಿ ನಿಮ್ ಜೊತೆ ಕೃಷ್ಣ ಇದ್ದ ಅದಕ್ಕೆ ನಿಮ್ಗೆ ಇಲ್ಲಿ ಇಲ್ವಲ್ಲ ಅದಕ್ಕೆ ನೀನು ವೀಕ್ ಆಗ್ಬಿಟ್ಟಿದ್ದೆ ಇಂಥ ಘಟನೆಗಳೆಲ್ಲ ಬರುತ್ತೆ ಕೃಷ್ಣ ಅಂತ ಹೇಳಿ ಆಗ ರುಕ್ಮಿಣಿ ಅರ್ಜುನ ಜೊತೆ ಹೋದಕ್ ಮುಂಚೆ ಗಂಧದಲ್ಲಿ ಗಂಧದಲ್ಲಿ ಗಂಧ ಇರುತ್ತಲ್ಲ ಅದರಲ್ಲಿ ಮುದ್ದೆಗಳು ಮಾಡಿ ಅದರೊಳಗಡೆ ಮೂರ್ತಿಗಳಿಟ್ಟು ಬಿಡ್ತಾರೆ ಕೃಷ್ಣಂದು ಬಲರಾಮ ಭದ್ರವಾಗಿರ್ಲಿ ಅಂತ ಶ್ರೀಗಂಧ ಗಂಧದಲ್ಲಿ ಹೋಗ್ಬಿಡ್ತಾನೆ ಆ ಗಂಧದ ಮೂರ್ತಿಗಳು ಮೂರ್ ಸಾವಿರದ ಐನೂರು ವರ್ಷಗಳ ನಂತರ ಆ ಮನೆಯವರಿಗೆ ಗಂಧದ ಅಂತ ತಿಳ್ಕೊಂಡು ಒಬ್ಬ ಶಿಪ್ಪಿಂಗ್ ಮರ್ಚೆಂಟ್ಗೆ ಮಾರುಬಿಡ್ತಾನೆ ಅವನು ಅದನ್ನು ಇದ್ಕೊಳ್ಳಿ ಅಂತ ಒಂದು ಶಿಪ್ ಅನ್ನು ಹಾಕೊಂಡಿರ್ತಾನೆ ಆ ಶಿಪ್ಪಲ್ಲಿ ಅದು ಉಡುಪಿ ಹತ್ರ ಬರುತ್ತೆ ಶಿಪ್ ಶಿಪ್ಪಿಂಗ್ ಬಿಸ್ನೆಸ್ ಶುರು ಮಾಡಿದ್ದೆ ಕೃಷ್ಣ ಹದಿನಾರು ಸಾವಿರದ ನೂರು ಆ ಜನ ಅಬಲೆಯರಿಗೆ ಜೀವ ಕೊಟ್ಟು ನರಕಾಸುರನ್ನು ಕೊಂದು ಅವರಿಗೆ ನನ್ನ ಆಧಿಪತ್ಯ ರಾಷ್ಟ್ರಪತಿ ಹಿಂಗೆ ಹಂಗೆ ಕೃಷ್ಣಪತಿ ಅಂತ ಅಂದ್ರೆ ಅವರೆಲ್ಲರೂ ನಿಮಗೆ ರಾಷ್ಟ್ರಪತಿ ನಾನು ಅಂತ ಧೈರ್ಯ ಕೊಟ್ಟು ಅವ್ರ ಮಕ್ಕಳಿಗೆ ಶಿಪ್ಪಿಂಗ್ ಬಿಸ್ನೆಸ್ ಶುರು ಮಾಡಿಸಿದ್ದಾರೆ ಆ ಶಿಪ್ಪಿಂಗ್ ಬಿಸ್ನೆಸ್ ಈ ಶೀಪರ್ಸ್ ಎಲ್ಲ ಅವರೇ ಅದು ಅಲ್ಲಿನ ಮಾಧವಪುರದಿಂದ ಹಿಂಗೆ ಗೂಗಲ್ ಅಲ್ಲಿ ಆ ಸಮುದ್ರದಲ್ಲಿ ತೆರ್ಕೊಂಡಿರೋ ಶಿಪ್ ಬರ್ಬೇಕಾದ್ರೆ ಉಡುಪಿ ಹತ್ರ ಚೆಂಟ ಮಾಡ್ತಾ ಹೋಗ್ತಾರೆ ಅವ್ರಿಗೆ ಗೊತ್ತಾಗಲ್ಲ ಲ್ಯಾಂಡ್ ಏನಿದೆ ಅಂತ ಮುಳುಗೋ ಪರಿಸ್ಥಿತಿ ಆ ಟೈಮ್ ಅಲ್ಲಿ ಮಧ್ವಾಚಾರ್ಯರು ಸ್ನಾನ ಮಾಡ್ತಾರೆ ಸಮುದ್ರ ತೆರಿಗೆ ಅವ್ರ ಆ ಶಿಪ್ ಮುಳುಗೋ ಬಂದ್ಬಿಟ್ಟು ಅವ್ರ ಬಟ್ಟೆ ನೀವು ಒಳಗಾಗ್ತಾ ಇರ್ತಾರಲ್ಲ ಆ ಬಟ್ಟೆ ತೋರಿಸಿ ತೋರಿಸಿ ತೋರ್ಸಿ ಆ ಶಿಪ್ ನ ದಾರಿ ತೋರಿಸ್ತಾರೆ ಇಲ್ಲಿ ಬನ್ನಿ ಆ ಶಿಪ್ ಅವ್ರ ಬಟ್ಟೆಯಿಂದ ಶಿಪ್ ಕಾಪಾಡಿದಕ್ಕೆ ಅವ್ರ ಇರೋದೆಲ್ಲ ನೀವೇ ತಗೊಳ್ಳಿ ಅಂತ ಮಧ್ವಾಚಾರ್ಯರು ಜೀವ ವ್ಯವಸ್ಥೆ ಆಗ ಆ ವ್ಯಾಪಾರಿ ಹಂಗೇಳಿದಾಗ ಮಧ್ವಾಚಾರ್ಯರು ತುಂಬಾ ದುಡ್ಡು ನನಗೇನು ಬೇಡ ನನಗೇನು ಬೇಡ ಅಂತಲೇ ಇರೋದು ಹಾಗಾದ್ರೆ ನಿಮ್ಗೆ ಬೇಕಾಗಿರೋದೇನಾದ್ರೂ ಇದೆಯಾ ನೋಡಿ ಅಂತ ಮಣ್ಣಿನ ಬೇಕಾ ನೋಡಿದ್ರೆ ಚಂದನ ಆಗಿರೋದ್ರಿಂದ ಪೂಜೆಗೆ ಯೂಸ್ ಆಗುತ್ತೆ ಅಂತ ಮಧ್ವಾಚಾರ್ಯರು ತಗೋತಾರೆ ತಗೊಂಡ್ರೆ ಅವ್ರು ತುಂಬಾ ಅಜಾನ್ಬಹುದು ಈ ಕಡೆ ಒಂದು ಈ ಕಡೆ ಒಂದು ಎರಡು ಮುದ್ದೆಗಳನ್ನ ತಗೊಂಡು ಅವರು ಉಡುಪಿ ಕಡೆ ಮಠದ ಕಡೆ ಹೋಗೋಣ ಅಂತ ಹೋದ್ರೆ ಒಂದು ಸಮುದ್ರ ತೀರದಲ್ಲಿ ಬಿದ್ದೋಗ ಅದ್ರೊಳಗೆ ವಿಗ್ರಹ ಇದೆ ಅದು ಬಲರಾಮ್ ವಿಗ್ರಹ ಅವ್ರ ಅಲ್ಲೇ ಇರಿಸಿ ಆ ಅಲ್ಲೇ ಪ್ರತಿಷ್ಠೆ ಇದೆ ಅಲ್ಲಿದೆ ಇವಾಗ ಮತ್ತೆ ಬಲರಾಮನ್ ದೇವಸ್ಥಾನನೇ ಇದೆ ಯಾರು ಹೋಗಲ್ಲ ನಡೀಬರ್ತಾರೆ ಅಲ್ಲಿಂದ ಅವರು ಮನೆ ಉಡುಪಿ ಮಠಕ್ಕೆ ತರ್ತಾರೆ ಅಲ್ಲಿ ಕೃಷ್ಣ ವಿಗ್ರಹ ಸಿಗತ್ತೆ ಮಧ್ಯ ಒಳಗೆ ಅವ್ರಿಗೆ ಡೌಟ್ ಬರುತ್ತೆ ಅಲ್ಲಿ ಬಲರಾಮ್ ವಿಗ್ರಹ ಇದ್ರೆ ಅದ್ರೊಳಗೆ ಕೃಷ್ಣನ ವಿಗ್ರಹ ಇರುತ್ತೆ ಅದನ್ನ ಹೊಡೆದು ನೋಡಿದ್ರೆ ಅದರೊಳಗೆ ಕೃಷ್ಣ ಇರುತ್ತೆ ಅವ್ರು ಅದು ಚೆನ್ನಾಗಿದೆ ಕೃಷ್ಣನ್ ಮೂರ್ತಿ ಅಶೇಲ ಆಗ್ತಾವೆಲ್ಲ ಅದ್ರ ಕೃಷ್ಣನ್ ಮೂರ್ತಿ ತುಂಬಾ ಚೆನ್ನಾಗಿದೆ ದೇವರೇ ಬಂದಿದ್ದು ಅಂತ ತಿಳ್ಕೊಂಡು ಅದನ್ನ ಉಡುಪಿ ಪುಷ್ಕರಣಿ ಇದೆಯಲ್ಲ ಆ ಪುಷ್ಕರಣಿ ದೇವಸ್ಥಾನದಲ್ಲಿ ಆ ಪುಷ್ಕರಣಿ ಮಧ್ಯೆ ಒಂದು ಬೃಂದಾವನ ಇರಲಿಲ್ಲ ಅದರೊಳಗೆ ಇಡ್ತಾರ ಅವರು ಈಜೆಬೇಕಾದ್ರೆ ಯಾವ ಕಡೆ ತಿರುಗಿದ್ರೆ ತಿರುಗ್ತಾರೆ ಅವರೊಳಗೆ ಏನೋ ಇದು ನ್ಯಾಚುರಲ್ ಇರೋದು ಗುಡ ಇರೋದು ಲೂಸ್ ಇರಬೇಕು ಗಾಳಿ ತಿರುಗಿರ್ಬೇಕು ಅನ್ನೋ ಭಾವನೆ ಇರ್ತದೆ ಇದನ್ನ ಅವ್ರಿಗೂ ಮಾತ್ರ ಅಬ್ಸರ್ವ್ ಅವರಷ್ಟು ಭಕ್ತರು ಮತ್ತೆ ಯಾರು ಸಿಗ್ಲೇ ಇಲ್ಲ ಋಟ್ಲಿ ಬಿಟ್ರೆ ಅಂತ ಭಕ್ತರು ಮಧ್ವಾಚಾರ್ಯನ ಸಿಕ್ಕಿಲ್ಲ ಮಧ್ವಾಚಾರ್ಯರಿಗೂ ಗೊತ್ತು ಈ ಸೀಕ್ರೆಟ್ ಕೃಷ್ಣನ ವಿಗ್ರಹ ಗೊತ್ತಷ್ಟೇ ಯಾರ ಪ್ರಯಾಣ ಆ ವಿಗ್ರಹನ ವಾದಿರಾಜರು ಕೂಡ ಮತ್ತೆ ಅವರು ಅವರು ಅದನ್ನ ಈ ಇಳುಮುತ್ತ ಅವಳೋಗ್ತಾರೆ ದಿನಾ ನಿತ್ಯ ಪೂಜೆ ಮಾಡಿದ್ರು ಅದು ಒಂದೊಂದ್ಸಲ ಬಂಗಾರದ ವರ್ಣ ಕಾಣ್ತಾ ಇರ್ತಾರೆ ಮೂರ್ತಿ ದಿನಕ್ಕೆ ಅದು ನೈವೇದ್ಯ ಅಂತ ಎಲ್ಲ ಶುರು ಮಾಡ್ತಾರೆ ಆ ವಿಗ್ರಹದ ಪೂಜೆ ಮಾಡುವ ಟೈಮಲ್ಲಿ ಅಲ್ಲಿ ಕನಕದಾಸರಲ್ಲಿ ಹೋಗ್ತಾರೆ ಕನಕದಾಸರು ಹೋಗಿ ಅಲ್ಲಿ ಏನು ಪ್ರತಿಷ್ಠೆ ಮಾಡಿರಲಿಲ್ಲ ಸುಮ್ಮನೆ ಇಟ್ಟಿರ್ತಾರೆ ಅಷ್ಟೇ ರೂಮಲ್ಲಿ ಹಿಂದ್ ವೇಳೆ ಗುಡಿಸಲು ಆ ಕಡೆಯಿಂದ ಪೂಜೆ ಮಾಡ್ತಾ ಇರ್ತಾರೆ ಗುಡಿಸಲಿಂದ ಅವ್ರಿಗೆ ಕುಲದ ರೀತಿಯಿಂದ ಕುಲ ಭೇದ ಭಾವದಿಂದ ಬೇರೆ ಜನರಕ್ಕೋಸ್ಕರ ದೂರ ಇಟ್ಟಿರ್ತಾರೆ ಅವರಿಬ್ರು ಫ್ರೆಂಡ್ಸ್ ಮಾತಾಡ್ತಾ ಇರ್ತಾರೆ ಸಂಜೆ ಒಂದ್ಸಲ ವಾದಿರಾಜರು ಬಂದು ಗುಡಿಸಲಲ್ಲಿ ಬಗ್ಗೆ ನೋಡಬೇಕಾದ್ರೆ ಕನಕದಾಸರು ತೊಳೆ ಮೇಲೆ ಮಗು ತಿಳ್ಸ್ಕೊಂಡು ತಿನ್ನು ತಿನ್ನು ತಿನ್ನಪ್ಪ ಅಂತ ಹೇಳುದು ಒಂದ್ ನಿಮಿಷ ನಾನು ತಿಂತೀನಿ ತಿಂತೀನ ಈಗ ಆಟ ಆಡ್ತಾ ಇರ್ತಾರೆ ಕೃಷ್ಣ ಕಾಣಲ್ಲ ಹುಚ್ಚ ಆಗ ಅಂತ ಹೇಳಿದ್ರು ಮಗು ತರ ಫೀಲ್ ಮಾಡ್ತಾ ಇದ್ದೇನೆ ಹೇರ್ ಕಟ್ ಮಾಡೋದು ಎಲ್ಲ ಮಾಡ್ತಾ ಇರ್ತಾರೆ ಕನಕದಾಸರು ಕೃಷ್ಣನಿಗೆ ಕೂದಲು ಜಾಸ್ತಿ ಬೆಳೆ ಆ ಮಗು ಜೊತೆ ಏನು ಅಲ್ಲ ಅದು ಅದೇನಂತಾರೆ ಅದೇನು ಇವಾಗ ಸೈಕಲಾಜಿಕಲ್ ಡಿಸೀಸ್ ಅಂತಾರೆ ಅದನ್ನ ಆಕ್ಚುಲಿ ಅದು ನಿಜವಾದ ಭಕ್ತಿ ಅದ ಕೃಷ್ಣನೊಡನೆ ಒಡನಾಟ ಅಂತ ವ್ಯಕ್ತಿಗೆ ದರ್ಶನ ಏನಕ್ಕೆ ಕೃಷ್ಣನೇ ಅಂತ ಕೃಷ್ಣನೇ ಅವ್ರೆ ಆಗಿರೋವಾಗ ವಾದರಾಜರಿಗೆ ಏನಂದ್ರೆ ನಾನು ಹೋಗ್ತೀನಪ್ಪಾ ಅಂತ ಹೇಳಿದ್ರೆ ಇರೋ ಇರೋದು ಒಂದೇ ಒಂದು ಹೊಸದ ನಾ ಮೂರ್ತಿ ತೋರಿಸ್ಬೇಕು ಅಂತ ಅದಕ್ಕೆ ಇವ್ರಿಗೆ ನಿನ್ ಕೈಲಿ ಆಗಲ್ಲ ಬಿಡಪ್ಪ ಸುಮ್ಮನೆ ಯಾರಿಗೂ ಒಪ್ಪೋದಿಲ್ಲ ಇಲ್ಲ ಇಲ್ಲ ಇವತ್ತೊಂದು ದಿವಸ ತೋರ್ಸ್ಬಿಡ್ತೀನಿ ಅದು ಅವ್ರಿಗೆ ತೋರ್ಸಕ್ಕಾಗಲ್ಲ ಇವ್ರಿಗೆ ಹೋಗೋಕ್ಕಾಗಲ್ಲ ಕನಕದಾಸಿನಲ್ಲಿ ಒಂದ್ ದಿವಸ ಎಕ್ಸ್ಟ್ರಾ ಇರೋದಿಲ್ಲ ಕಿತ್ ಆ ಜಾಸ್ತಿ ಎಕ್ಸ್ಟ್ರೀಮ್ ಹೋಗುತ್ತೆ ಅವಾಗ ಆವಾಗ ವಾದ್ರಾಜರು ಇನ್ನು ಹೋಗಿಡ್ವಾಗಿನೂ ಕಂಪ್ಲೇನ್ ಆಗಲ್ಲ ಅಂತ ಹೇಳಿದಾಗ ಇಲ್ಲ ನಿನ್ನ ಆಸೆ ನೆರವೇರುತ್ತೆ ಬಿಡು ಕೃಷ್ಣನ ನಾನು ನೋಡ್ತೀನಿ ಕೃಷ್ಣನ ಅಂತ ಹೇಳಿದ ತಕ್ಷಣ ಭೂಕಂಪ ಆಗುತ್ತೆ ಭೂಕಂಪ ಆಗಿ ಆ ಗೋಡೆ ಬಿದ್ದ ಗೋಡೆ ಬಿದ್ದೋಗಿ ಆ ಮೂರ್ತಿ ಕಳುತ್ತಿರುತ್ತೆ ಅದು ವಾಜ ಕಡಕಳ ಕಾಲ ಆಗಿಲ್ಲ ಎಲ್ಲ ಮಾಡ್ತಾ ರಾತ್ರೋ ರಾತ್ರಿ ಮೊಬೈಲ್ ಇಲ್ಲ ವಾಟ್ಸ್ಆ್ಯಪ್ ಇಲ್ಲ ಯಾವುದೂ ಇಲ್ಲ ಕಾಲದಲ್ಲಿ ಚಿಕ್ಕ ಹಳ್ಳಿ ಹುಡುಗಿ ಅಂತದ್ದು ಬೆಳಗ್ಗೆ ಆಗುವಷ್ಟೊತ್ತಿಗೆ ಟೋಟಲ್ ಕರ್ನಾಟಕ ನ್ಯೂಸ್ ಅಂದರೆ ತೆಂಗೂರು ಶರಣ ಸಿವಣ್ಣ ದಾಸಪಂತ ಒಂದೂರಿಂದ ಒಂದೂರು ಒಂದೂರಿಂದ ರಾತ್ರೋ ರಾತ್ರಿ ವಿಚಾರ ಆಡೋದು ಕೃಷ್ಣ ತಿಳಿಯದಂತೆ ಹೆಂಗಿರ್ಬೋದು ಇಮ್ಯಾಜಿನ್ ವೈಬ್ರೇಷನ್ ಅದು ಹಂಗೆ ಹರಡಿಕೊಂಡ್ರೆ ನಿಜ ಹರಡಿಕೊಂಡು ಕೃಷ್ಣ ತಿರುಗಿದ್ದು ನಿಜ ಕನಕ ಬಚ್ಚು ನಿಜ ಆಗೋ ಬರೆದಿದ್ದು ಹಾಡು ಇದು ಹೇಗೆ ನನಗೆ ಗೊತ್ತಾಯ್ತು ಅಂತ ನನ್ನ ಹತ್ರ ಒಂದು ಕಪುಲ್ ಸೇ ಎಷ್ಟು ಫ್ರೆಂಡ್ ಅದು ನಿಮ್ ತರ ಫ್ರೆಂಡ್ ಆಗಿದೆ ಇನ್ನ ಒಂದು ಮನೆತನ ನನ್ನ ಹತ್ರ ಬರೋದು ಅವರಿಬ್ಬರಿಗೂ ಆ ಹುಡುಗಿನ ನಾನು ಈ ರಾಜ್ ಕಪೂರ್ ಅಸಿಸ್ಟೆಂಟ್ ತರ ಇದ್ದ ಒಬ್ಬ ವ್ಯಕ್ತಿ ಅವರು ಅವ್ರ ಆಫೀಸಲ್ಲಿ ಕೆಲಸಕ್ಕೆ ಸೇರಿಸಿದೆ ಕೆಲಸಕ್ಕೆ ಸೇರಿಸಿದ್ರೆ ಅವರಿಬ್ಬರು ಪ್ರೀತಿಯಾಗಿ ಮದುವೆ ಅವರು ಅವ್ರ ಮದುವೆ ಆಗಲ್ಲ ಅಂತ ಈ ಹುಡುಗಿ ನೋಡಿ ಮಗ ಅಷ್ಟು ಒಳ್ಳೆ ಹುಡುಗಿ ಆ ಹುಡುಗಿಯ ಮನೆತನ ರುಕ್ಮಿಣಿ ಮನೆತನ ಆ ರುಕ್ಮಿಣಿಯ ಮರಿ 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 ಮೊಮ್ಮಗಳು ಆ ಅಣ್ಣನ ರುಕ್ಮಿ ರುಕ್ಮಿಣಿಯ ಅಣ್ಣನ ಮರಿ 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 ಮೊಮ್ಮಗಳು ಆ ವಿಗ್ರಹ ಇದ್ದು ಅವರ ಮೂಲ ಮನೆಯಲ್ಲಿ ಗುಜರಾತ್ ಅಲ್ಲಿ ಮುದ್ದೆ ಹೋಗ್ತದೆ ಅದು ಮಾಧವಪುರ ಅಂತ ಅಲ್ಲಿಂದ ಅದು ನಡು ಕತೆ ಸಿಗ್ತಾ ಹೋಗ್ತದೆ ನಡೆದ ಕತೆ ಆ ಮಾಧವಪುರದಿಂದ ಬಂದ ಮೂರ್ತಿಗೆ ನಮಗೊಂದು ನಡೆದದ್ದು ನಿಜ ಹಂಗೆ ಒಂದು ತಿರುಗಿಲ್ಲ ಅನ್ನೋದಾದ್ರೆ ಇದುವರೆಗೂ ಸಂತ ಮಾಡಿದ ಎಲ್ಲ ವಿಸ್ಮಯಗಳು ಸುಳ್ಳೆ ತಿರುಗಿದ್ರೆ ಅಂದ್ರೆ ಎಲ್ಲ ನಿಜ ಮೂತ ತಿರುಗುತ್ತೆ ಆದ್ರೆ ತಿರುಗುವ ಕೃಷ್ಣ ತಿರುಗದೇ ಇರ್ತಾನ ಮತ್ತೆ ಯಾಕೆ ತಿರುಗಲ್ಲ ಅಂತ ಕೇಳೋರು ಇವರು ದುರಾಂಕಾರಿ ಅತೀಕ ಪ್ರಸಂಗಿಗಳು ಮತ್ತೆ ರುಕ್ಮಿಣಿ ಮಾರ್ವಾಚಾರ್ಯ ಮತ್ತೆ ಕನಕ ದಾಸರಂತಹ ಭಕ್ತರು ಬಂದ್ರೆ ತಿರುಗುತ್ತೆ ತಿರುಗದೆ ಇರಲ್ಲ ಯಾವುದೇ ಇಂಪಾಸಿಬಲ್ ಅಲ್ಲ ಇದು ಕನಕಾಭ ಸಿಬ್ಬಂದಿ ಪ್ರತಿಷ್ಠಾಪನೆ ಮಾಡಿಲ್ಲ ಏ ಇವರು ಮತ್ತೆ ಮಾಡ್ಬಿಟ್ರು ಮಧ್ವಾಚಾರ್ಯ ಇದಾದ ತಕ್ಷಣ ಇವರು ನಮ್ಮ ವಾದಿರಾಜರು ಪ್ರತಿಷ್ಠೆ ಮಾಡ್ಬಿಟ್ರು ತಿರುಗಿದಾಗ ಪ್ರತಿಷ್ಠೆ ಮಾಡಿ ನವರತ್ನ ಕಿಂಡಿ ಮಾಡಿ ಕನ್ನಕ ಪಿಂಡಿ ಅಂತ ಅಲ್ಲಿಂದಾನೇ ಎಲ್ಲರಿಗೂ ತಕ್ಷಣ ಆಗೋ ತರ ಹೇ ಏ ಅಷ್ಟು ದೊಡ್ಡ ವ್ಯಕ್ತಿ ವಾದಿರಾಜರು ಇಲ್ಲ ಇಂಥ ದೊಡ್ಡ ಸಾಲುಗಳು ಬರೆಯಕ್ಕೆ ಸಾಧ್ಯ ಬಾ ಯಾವ ಕವಿ ಏ ವರ್ಲ್ಡ್ ಅಲ್ಲಿ ಯಾವ್ದಾದ್ರು ಕವಿ బెస్ట్ కవి అన్న కాళిదాసనబు యాక్రెండ్ ఏడు ఏ సంస్కృత మనక డైజెస్ట్ మా ఎంత అనగే కులదిల్ నన్ను కుల ననగే గొప్ప మంత్ గొప్ప ఇలా కుల మపుల ఇది ನನಗೆ ಅವರು ಬೇರೆ ಇವರು ಬೇಟ್ರ್ ಕನಕದಾಸ ಅಂದ್ರೆ ಪರಮಪುರಾಣಿರಾಜರನ್ನ ಹೋಳ್ತಾ ಇದೆ ಒಂದು ಗುಲಮೋಹದಿಂದ ಅಲ್ಲ ಸಾಧನೆಯಿಂದ ಕನಕದಾಸರಂದ ಅವರು ಮತ್ತೆ ಹೋದಾಗೆಲ್ಲ ತುಂಬಾ ಮ್ಯಾಜಿಕ್ಸ್ ಮಾಡ್ಕೊಂಡು ಹೋಗಿದ್ದಾರೆ ನಿಮ್ಮ ನಾವು ಶ್ರೀರಂಗಪಟ್ಟಣದ ಹಿಂದೆ ಒಂದು ಫಾಲ್ಸ್ ಇದೆ ನೋಡೋದೇನಂತಾರೆ ಬಲ್ಗುರಿ ಬಲ್ಮುರಿ ಬಲ್ಮುರಿ ನೋಡಿದ್ರ ಆ ಬಲ್ಮುರಿ ಹತ್ರ ಕನಕದಾಸರು ಇಬ್ಲಿಂದ ನಡ್ಕೊಂಡ್ಬರ್ತಾರೆ ನಡ್ಕೊಂಡ್ಬರ್ಬೇಕಾದ್ರೆ ನೀರು ದಾಟೋದಕ್ಕೆ ಅವರು ಒಬ್ಬರು ದೊಡ್ಡ ಗೌಡ ಅಂತ ಇನ್ನ ಹೆಸರು ಅವ್ರ ಹೆಲ್ಪ್ ಕೇಳ್ತಾರೆ ಏ ನಿನ್ ನೀಚೆ ಕುಲದವನು ನಾನು ಕೊಡೋದಿಲ್ಲ ಅಂತ ಹೇಳ್ತಾರೆ ಇವರು ಆಯ್ತಪ್ಪ ಅಂತ ಹೇಳಿದ್ರೆ ಇನ್ನೊಬ್ಬ ದೊಡ್ಡ ಗೌಡ ಅಂತ ಅವ್ರು ಒಂದು ಸಮಯ ನನ್ನ ಹತ್ರ ಬರೀ ಬಾಳೆಯಲ್ಲೇ ಒಂದಿದೆ ಅಂತ ಹೇಳಿದ್ರೆ ಬಾಳೆ ಎಲೆ ಮೇಲೆ ನದಿ ದಾಕ್ತಾರೆ ಕನಕದಾಸರು ಅವತ್ತಿಂದ ಆ ಮನುಷ್ಯನ ಬಾಳೆ ತೋಟದಲ್ಲಿ ಕೋಟಿಗಟ್ಟಲೆ ದುಡ್ಡು ಬಂದ್ಬಿಟ್ಟು ಅವ್ರ ಇವತ್ತಿಗೂ ಅವ್ರ ಮನೆತನ ತುಂಬಾ ಬಿಜಾರಿದೆ ಐದು ಎಲ್ಲ ನಡೆದು ಗಟ್ಟಿದ್ರು ಹಿಂಗೆ ಅವರು ಕನಕದಾಸರು ನೀಚಕುಲ ಅಂತ ಹೇಳಿದ ತಕ್ಷಣ ಅವರು ಹೊಟ್ಟೆಯನ್ನ ಬಗೆದು ಕರುಳನ್ನೆಲ್ಲ ನೀರಲ್ಲಿ ತೊಳಿತಾರೆ ತೊಡೆದು ಒಳಗಾಕೋತಾರೆ ಒಳಗ ಹಾಕೊಂಡು ಇವಾಗ ನಾನು ಉಚ್ಚುಕುಲ ಆದ್ನಾ ಅಂತ ಕೇಳ್ತಾರೆ ಅಂತಹ ಮಹಾನ್ ಚೇತನ ಅಲ್ಲಿ ಕನಕದಾಸರ ದೇವಸ್ಥಾನ ಇದೆ ಯಾರು ನೋಡಿಲ್ಲ ಕಿತ್ತಡಿ ನಾವೆಲ್ಲ ಅಲ್ಲೆಲ್ಲ ಹೋಗ್ಬೇಕು ಅವರು ನಡೆದ ಜಾಗ ಎಲ್ಲ ನೋಡ್ಬೇಕು ವೈಬ್ರೇಷನ್ ಅಂತ ಘಟನೆಗಳೆಲ್ಲ ಏನಕ್ಕೆ ಬರ್ತಿ ಹಾಕಿದ್ದೀವಿ ಅವರ ತುಂಬಾ ದೊಡ್ಡ ಕತೆ ಇದೆ ಧನ್ಯವಾದ